ಸ್ಪಷ್ಟವಾಗಿ ಅವರ ಉದ್ದೇಶ ಇತ್ತು. ಆ ಉದ್ದೇಶಕ್ಕಾಗಿಯೇ ಕುಟುಂಬದವರನ್ನ ಎಳಿಲಿಕ್ಕೆ ಪ್ರಯತ್ನ ಮಾಡಿದ್ರು, ಫಲಿಸ್ಲಿಲ್ಲ. ಅಲ್ಲಿ ಸತ್ಯ ಕಾಪಾಡಿತ್ತು. ಅದು ಫಲಿಸಲಿಲ್ಲ ಅಂತ ಹೇಳಿ ಇನ್ನೊಂದು ಮಾರ್ಗವನ್ನು ಉಪಯೋಗಿಸಿದ್ರು. ಇನ್ನೊಂದು ಮಾರ್ಗದಿಂದ ರಿಲೀಸ್ ಆದ ನಂತರ ಯಾವ್ಯಾವ ರೀತಿಯಲ್ಲಿ ತೇಜೋವಧೆ ಮಾಡ್ಲಿಕ್ಕೆ ಸಾಧ್ಯನೋ, ಸೃಷ್ಟಿಗಳನ್ನು ಮಾಡ್ಲಿಕ್ಕೆ ಸಾಧ್ಯನೋ, ದೊಡ್ಡ ಒಂದು ತಂಡ ಅದಕ್ಕೆ ರೂಪಿಕೊಂಡು ಷಡ್ಯಂತ್ರವನ್ನು ರೂಪಿಸಿದ್ರು. ನಂತರ ಒಂದೊಂದೇ ಹಂತವನ್ನ ಏರ್ತಾ ಇವತ್ತು ಬುರುಡೆ ಪ್ರಕರಣದವರೆಗೆ ಬಂದಿದ್ದಾರೆ. ಇದರ ಹಿಂದೆ ನೋಡಿದ್ರೆ ಇನ್ನೆಷ್ಟು ಕೋಟಿಗಳು ಇದೆಯೋ ಗೊತ್ತಿಲ್ಲ. ಅದೆಲ್ಲ ಎಲ್ಲಿಗೆ ಬಂದಿರುತ್ತೆ, ಎಲ್ಲಿಂದ ಬಂದಿದೆ, ಯಾಕೆ ಬಂದಿದೆ, ಯಾರದ್ರಿಂದ ಇದೆ, ಎಲ್ಲವೂ $1 ಮಿಲಿಯನ್ ಪ್ರಶ್ನೆ. ತನಿಖೆಯಿಂದ ಖಂಡಿತ ಅದು ಎಲ್ಲವೂ ಹೊರಗೆ ಬರುತ್ತೆ, ಜನರಿಗೆ ಆ ಸತ್ಯ ಗೊತ್ತಾಗತ್ತೆ, ಆ ಎಲ್ಲರ ಮುಖವಾಡ ಖಂಡಿತ ಕಳಚಿ ಬೀಳುತ್ತೆ.
ಸೊ ಈ ಬೆಳವಣಿಗೆ, ಈ ಪ್ರಕರಣದ ಹಿಂದೆ, ಈ ಷಡ್ಯಂತ್ರದ ಈ ರೀತಿಯ ನಾಟಕದ ಹಿಂದೆ ಒಂದು ದೊಡ್ಡ ನೆಟ್ವರ್ಕ್ ಕೆಲಸ ಮಾಡ್ತಾ ಇದೆ ಅಂತ ನಿಮ್ಗೆ ಅನ್ಸುತ್ತಾ? ಒಂದು ದೊಡ್ಡ ಅಲೈನ್ಸ್ ಇದೆ ಅಂತ ನಿಮ್ಗೆ ಅನ್ಸುತ್ತಾ?
ಅಫ್ಕೋರ್ಸ್, ಒಂದು ವೇಳೆ ದೊಡ್ಡ ನೆಟ್ವರ್ಕ್ ಇಲ್ಲ ಅಂದಿದ್ರೆ ಈ ಸುಳ್ಳನ್ನ ಇಷ್ಟರ ಮಟ್ಟಿಗೆ ಇಷ್ಟು ದಿನಗಳ ಕಾಲ ಜೀವಂತಗೊಳಿಸ್ಲಿಕ್ಕೆ ಸಾಧ್ಯನಾ? ಯಾವ ರೀತಿಯಲ್ಲಿ ಇರ್ಬೋದು? ಇವತ್ತು ನೀವು ನೋಡ್ತಾ ಇದ್ದೀರಿ, ಬುರುಡೆ ಪ್ರಕರಣ ಇರ್ಬೋದು, ಹಿಂದಿನ ಪ್ರಕರಣ ಇರ್ಬೋದು, ಅವರು ಒಂದೊಂದೇ ಪ್ರಕರಣವನ್ನ ಒಂದೊಂದೇ ಸುಳ್ಳನ್ನ ಸೃಷ್ಟಿ ಮಾಡುವಾಗ ಆ ಸುಳ್ಳುಗಳನ್ನ ಜಗಜ್ಜಾಹಿರ ಮಾಡ್ಲಿಕ್ಕೆ ಎಂಥ ದೊಡ್ಡ ಟೀಮ್ ವರ್ಕ್ ಮಾಡುತ್ತೆ. ಒಬ್ಬ ಯೂಟ್ಯೂಬರ್ಸ್ ಒಂದು AI ನಲ್ಲಿ ವಿಡಿಯೋ ಮಾಡ್ತಾನೆ, ಇಡಿಯಟ್. ಆ AI ನ ವಿಡಿಯೋ ಕೆಲವೇ ಕೆಲವು ದಿನಗಳಲ್ಲಿ ಕೋಟ್ಯಾಂತರ ವ್ಯೂ ಅನ್ನ ತೆಗೆದುಕೊಳ್ತಕ್ಕಂಥದ್ದು.
ನೀವು ಸಮೀರ್ ಮೊಹಮ್ಮದ್ ಬಗ್ಗೆ ಹೇಳ್ತಾ ಇದ್ದೀರಿ.
ಇವತ್ತು ಅವನು ಮಾಡಿರ್ತಕ್ಕಂಥ ವಿಡಿಯೋ ರಾಜ್ಯ ಬಿಟ್ಟು ದೇಶ ಬಿಟ್ಟು ವಿದೇಶದಲ್ಲಿ ವ್ಯೂ ಆಗತ್ತೆ. ಅವನು ವಿಡಿಯೋ ಮಾಡಿದ ಕೂಡಲೇ ಕೆಲವೇ ಕ್ಷಣಗಳಲ್ಲಿ, ಕೆಲವೇ ದಿನಗಳಲ್ಲಿ ನೂರಾರು ಯೂಟ್ಯೂಬರ್ಸ್ಗಳು ಸೇರ್ಕೊಂಡು ಅದನ್ನ ಪುನಃ ಫಾರ್ವರ್ಡ್ ಮಾಡ್ತಕ್ಕಂಥದ್ದು, ಬ್ಲಾಗರ್ಸ್ ಅದನ್ನ ಸೇರಿಸ್ಕೊಂಡು ಆಂಪ್ಲಿಫೈ ಮಾಡ್ತಕ್ಕಂಥದ್ದು. ಓವರ್ ನೈಟ್ ಇಡೀ ದೇಶ ನಿರ್ಧರಿಸ್ತಿರುವಾಗ ಮಿಲಿಯನ್ಸ್ ನಲ್ಲಿ ಅಪ್ ಆಗ್ತಾ ಇತ್ತು. ಯಾರು ನೋಡ್ತಾ ಇದ್ರು? ಅಥವಾ ಅದು ಆರ್ಟಿಫಿಷಿಯಲ್ ಆಗಿ ಅದನ್ನ ವ್ಯೂ ಕ್ರಿಯೇಟ್ ಮಾಡ್ತಾ ಇದ್ರ? ಇವತ್ತು ಇದೆಲ್ಲ ನೋಡಿದ್ರೆ ನೀವು ಅವರ ಹಿಂದೆ ಇರ್ತಕ್ಕಂತಹ ಕೆಲವು ಲಾಯರ್ಸ್ ಗಳನ್ನ ನೋಡಿ, ಲಾಯರ್ಸ್ ನ ಟೀಮ್ ಅನ್ನ ನೋಡಿ, ಅವರೆಲ್ಲ ಹೈಲಿ ಎಕ್ಸ್ಪೆನ್ಸಿವ್ ಅಡ್ವೊಕೇಟ್ಸ್ಗಳು. ಆ ಎಕ್ಸ್ಪೆಂಡಿಚರ್ಸ್ಗೆ, ಆ ಒಂದು ಜಾಲಕ್ಕೆ, ಆ ಒಂದು ಟೀಮ್ ವರ್ಕ್ ಮಾಡ್ಬೇಕಂದ್ರೆ ಖಂಡಿತ ದೊಡ್ಡ ಟೀಮ್ ವರ್ಕ್ ಮಾಡ್ತಾ ಇದೆ, ದೊಡ್ಡ ಶಕ್ತಿ ಇದ್ರೆ ಹಿಂದಿದೆ, ಇಲ್ಲಿಂದ ರಾಷ್ಟ್ರಮಟ್ಟದವರೆಗೆ ಅದನ್ನು ತೆಗೆದುಕೊಂಡು ಹೋಗ್ತಕ್ಕಂಥ ಶಕ್ತಿ ಇದೆ ಅಂದ್ರೆ.
So what point you are making is, ಈ ಷಡ್ಯಂತ್ರ ಮಾಡ್ತಾ ಇರೋರ್ಗೆ ಫಂಡಿಂಗ್ ಆಗ್ತಾ ಇದೆ. ಫಂಡಿಂಗ್ ಆಗ್ತಿದೆ ಅಂತಂದ್ರೆ ಇವರಿಗೆ ಫಂಡಿಂಗ್ ಮಾಡ್ತಾ ಇರೋರು ಯಾರು ಮತ್ತು ಯಾಕೆ?
ಬಹಳ ದೊಡ್ಡ ಫಂಡ್ ಫ್ಲೋ ಇದೆ, ಬಹಳ ದೊಡ್ಡ ಫಂಡ್ ಫ್ಲೋ ಖಂಡಿತ ಇದೆ. ಇಲ್ಲ ಅಂದ್ರೆ ಈ ರೀತಿಯ ಖರ್ಚನ್ನ ಯಾರಿಂದನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
Shri Kshetra Dharmasthala rural development project ಅದರ CEO ನೀವು. ಈ ಟ್ರಸ್ಟ್ ನ ಫಲಾನುಭವಿಗಳು ಎಷ್ಟು ಜನ ಇದ್ದಾರೆ, ಎಷ್ಟು ಜನರ ಮೇಲೆ ಇದು ಇಂಪ್ಯಾಕ್ಟ್ ಆಗುತ್ತೆ?
ಈ ಒಂದು ಗ್ರಾಮಾಭಿವೃದ್ಧಿ ಯೋಜನೆಯ ಧರ್ಮಸ್ಥಳ ಸ್ವಸಹಾಯ ಸಂಘದ ವ್ಯವಸ್ಥೆಯಲ್ಲಿ 53 ಲಕ್ಷ ಜನ ಫಲಾನುಭವಿಗಳಿದ್ದಾರೆ. ಸುಮಾರು 50 ಲಕ್ಷ ಕುಟುಂಬಗಳ ಒಂದು ದೊಡ್ಡ ಕುಟುಂಬ.
ಇಡೀ ಸ್ಟೇಟ್ ಅಲ್ಲಿ ಡೈರೆಕ್ಟ್ಲಿ ಆರ್ ಇಂಡೈರೆಕ್ಟ್ಲಿ ಎಷ್ಟು ಜನರಿಗೆ ಅದು ಇಂಪ್ಯಾಕ್ಟ್ ಆಗುತ್ತೆ?
ಸುಮಾರು 2 ಕೋಟಿ ಜನ ಇವತ್ತು ಈ ಒಂದು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಫಲಾನುಭವಿಗಳಾಗಿದ್ದಾರೆ.
ನಿಮ್ಮ ಟ್ರಸ್ಟ್ ಅಲ್ಲಿ ಎಷ್ಟು ಜನ ಸಿಬ್ಬಂದಿ ಕೆಲಸ ಮಾಡ್ತಾರೆ?
ಇವತ್ತು 43,000 ಕಾರ್ಯಕರ್ತರು ಇವತ್ತು ರಾಜ್ಯಾದ್ಯಂತ 22,000 ಹಳ್ಳಿಗಳಲ್ಲಿ ಇವತ್ತು ಗ್ರಾಮಾಭಿವೃದ್ಧಿ ಯೋಜನೆ ಅನೇಕ ಕಾರ್ಯಕ್ರಮಗಳನ್ನ ಯಶಸ್ವಿಯಾಗಿ ನಡೆಸ್ಕೊಂಡು ಬಂದಿದ್ದಾರೆ. ಇದು ತಾವು ಪ್ರಾರಂಭದಲ್ಲಿ ಹೇಳಿರುವ ರೀತಿಯಲ್ಲಿ ಭಾರತ ದೇಶದ ಅತ್ಯಂತ ದೊಡ್ಡ ಗ್ರಾಸ್ ರೂಟ್ ನೆಟ್ವರ್ಕ್ ಇರತಕ್ಕಂಥ NGO ಆಗಿದೆ.
ಕೆಲವರು ಪ್ರಶ್ನೆ ಏನಂತಂದ್ರೆ, ಈಗ ನೀವು ಹೇಳ್ತಾ ಇದ್ರಿ ದೊಡ್ಡ ದೊಡ್ಡ ವ್ಯಾಜ್ಯಗಳು, ಬೇರೆ ಬೇರೆ ಊರುಗಳಿಂದ ಬರುವಂತಹ ದೊಡ್ಡ ದೊಡ್ಡ ವ್ಯಾಜ್ಯಗಳು ಸರಿಯಾಗುವಂತಹ ಕ್ಷೇತ್ರ ಅದು ಅಂತ ಹೇಳಿ. ಅದೇ ಊರಲ್ಲಿ ನಡೆದಂತಹ soujanya case ಇನ್ನೂ ಇತ್ಯರ್ಥ ಆಗ್ತಾ ಇಲ್ಲ, ನ್ಯಾಯ ಕೊಡಿಸ್ತಿಲ್ಲ ಯಾಕೆ ಅನ್ನೋಂಥ ಪ್ರಶ್ನೆಯನ್ನು ಕೂಡ ಕೆಲವರು ಮಾಡ್ತಾರೆ. ಅವ್ರಿಗೆ ಉತ್ತರ ಏನ್ ನಿಮ್ದು?
ಬಹುಶಃ ನಾನು ಪ್ರಾರಂಭದಲ್ಲೇ ನಿಮ್ಗೆ ಹೇಳುವಾಗ, ನ್ಯಾಯ ಸಿಗುವ ವ್ಯವಸ್ಥೆಗಳು ದಾರಿಯಲ್ಲಿ ಹೋಗ್ತಾ ಇರುವಾಗ ಆ ದಿಕ್ಕನ್ನ ಬದಲಿಸಿದ್ರೆ ನ್ಯಾಯ ಹೇಗೆ ಸಿಗುತ್ತೆ?
ಹ್ಮ್
ನ್ಯಾಯ ಸಿಗ್ಲಿಕ್ಕೆ ಅವಕಾಶ ಇದ್ರು ಇವತ್ತು ನ್ಯಾಯಾಲಯದ ಮೆಟ್ಟಿಲಿಗೆ ಹೋಗ್ಬೇಕು.
ಹ್ಮ್
ಎಲ್ಲ ದೊಡ್ಡ ಬುರುಡೆ ಬಿಡ್ತಾ ಇದ್ದಾರೆ, ನಮ್ಮಲ್ಲಿ ಸಾಕ್ಷಿ ಇದೆ, ಸಾಕ್ಷಿ ಇದೆ, ಸಾಕ್ಷಿ ಇದೆ. ಎಲ್ಲಿದೆ ಅಂದ್ರೆ ಮೊಬೈಲ್ ಅಲ್ಲಿದೆ. ಸಾಕ್ಷಿಯನ್ನ ಎಲ್ಲಿ ತೋರಿಸ್ಬೇಕು?
ಹ್ಮ್
ನ್ಯಾಯಾಲಯದಲ್ಲಿ ತೋರಿಸ್ಬೇಕು. ಇಲ್ಲಿಯವರೆಗೆ ನ್ಯಾಯಾಲಯದಲ್ಲಿ ಸಾಕ್ಷಿ ತೋರಿಸೋದಿಲ್ಲ. ಇವತ್ತು ನ್ಯಾಯ ಸಿಗತಕ್ಕಂತ ವ್ಯವಸ್ಥೆಯನ್ನ ಅನ್ಯಾಯದ ಕಡೆಗೆ ದುರುದ್ದೇಶವಾಗಿ ಕೊಂಡೊಯ್ತಾ ಇದ್ದಾರೆ. ಯಾಕಂದ್ರೆ ಟಾರ್ಗೆಟ್ dharmasthala ಮಾಡಬೇಕು, ಧರ್ಮಾಧಿಕಾರಿಗಳ ಕುಟುಂಬವನ್ನು ಮಾಡಬೇಕು, ಆ ವ್ಯವಸ್ಥೆಯನ್ನು ಮಾಡಬೇಕು. ಹಾಗಿರುವಾಗ ಅದು ಪ್ರಯತ್ನಪೂರ್ವಕವಾಗಿ ನ್ಯಾಯವನ್ನ ಸಿಗಲಿಕ್ಕೆ ಅವಕಾಶ ಇದ್ರೂ ಕೂಡ ಎಲ್ಲೋ ಒಂದು ಕಡೆ ಬಹಳ ಪ್ರಬಲವಾಗಿ ದಿಕ್ಕನ್ನು ತಪ್ಪಿಸಿದ್ರಿಂದ ಇವತ್ತು ನ್ಯಾಯ ಸಿಗ್ತಾ ಇಲ್ಲ.
ಮಹೇಶ್ ಶೆಟ್ಟಿ ತಿಮರೋಡಿ, ಗಿರೀಶ್ ಮಟ್ಟಣ್ಣನವರ್, ಸಮೀರ್ MD, Jayant ಇತ್ಯಾದಿ ಇತ್ಯಾದಿ ಹೆಸರುಗಳು ಈ ಷಡ್ಯಂತ್ರ ಮತ್ತೊಂದು ಮಗದೊಂದು ಅಂತ ಬಂದಾಗ ಅಟ್ the same time ಚರ್ಚೆ ಆಗುವಂತಹ ಹೆಸರುಗಳು.
ಎಸ್
ಈಗ ನೀವು ದಾಖಲೆ ಅಂತ ಹೇಳಿರಲ್ಲ, ಅದಕ್ಕೋಸ್ಕರ ನನಗೆ ಈ ಎಲ್ಲ ಹೆಸರುಗಳು ನೆನಪಾದವು.
ಎಸ್,
ಸೊ ಈ ವಿಚಾರಗಳನ್ನ, ಈ ಹೆಸರುಗಳನ್ನ ಕೇಳಿದಾಗ ನಿಮ್ಮ ಅಭಿಪ್ರಾಯ ಏನು?
ಇದು ಎಲ್ರಿಗೂ ಗೊತ್ತಿರ್ತಕ್ಕಂಥದ್ದು. 2013ರಿಂದ ಇವರು ಕ್ಷೇತ್ರದ ಮೇಲೆ ಅಟ್ಯಾಕ್ ಮಾಡ್ತಕ್ಕಂಥದ್ದು.
ಯಾರು?
ಮಹೇಶ್ ಶೆಟ್ಟಿ ತಿಮರೋಡಿಯ ಟೀಮ್ನಲ್ಲಿ ಇರ್ತಕ್ಕಂಥವ್ರು, ನಂತರ ಅವ್ರ ಜೊತೆಗೆ ಒಬ್ಬೊಬ್ಬರೇ ಸೇರ್ಕೊಂಡ್ ಬಂದಿರ್ತಕ್ಕಂಥದ್ದು. ಇವತ್ತು ಒಬ್ಬೊಬ್ಬರದೇ ಮುಖ ಕಳಚಿ ಬೀಳ್ತಾ ಇದೆ. ಕಾನೂನಿನ ಮೇಲೆ ಬಹಳ ಗೌರವ ಇಟ್ಕೊಂಡಿದ್ದೇವೆ, ನಂಬಿಕೆ ಇಟ್ಕೊಂಡಿದ್ದೇವೆ. ಆ ಪ್ರಕ್ರಿಯೆಗಳು ಇವತ್ತು ನಮ್ಮ ಈ ಎಲ್ಲ ಏನು ಕ್ಷೇತ್ರದ ಮೇಲೆ ಇವರು ತೇಜೋವಧೆ ಮಾಡಿದ್ದಾರೆ, ಈ ಷಡ್ಯಂತ್ರ ಮಾಡಿದ್ದಾರೆ, ಇವರ ವಿರುದ್ಧ ಎಲ್ಲ ಕಾನೂನು ಕ್ರಮಗಳನ್ನ ನಮ್ಮ ಲೀಗಲ್ ಟೀಮ್ ತೆಗೆದುಕೊಂಡಿದೆ. ಬಹಳ ದೊಡ್ಡ ಸಾಹಸವನ್ನ ನಮ್ಮ ಲೀಗಲ್ ಟೀಮ್ ಮಾಡಿದ್ದಾರೆ. ತತ್ಕ್ಷಣನೇ ಅವರ ಮೇಲೆ ಕೋರ್ಟಿಗೆ ಹೋಗಿ ಯಾರ್ಯಾರು ಸುಳ್ಳು ಪ್ರಚಾರ ಮಾಡ್ತೀರೋ ಆ ವ್ಯಕ್ತಿಗಳ ಮೇಲೆ, ಆ ಒಂದು ಯೂಟ್ಯೂಬರ್ಸ್ ಇರ್ಬೋದು, ಅವರ ಮೇಲೆ ಇಂಜಂಕ್ಷನ್ ಆರ್ಡರ್ ತಂದಿದ್ದಾರೆ. ಈ ಯಾವ ವ್ಯಕ್ತಿಗಳು ಕೂಡ ಕ್ಷೇತ್ರದ ವಿರುದ್ಧ ಅಪಪ್ರಚಾರ ಮಾಡಬಾರ್ದು, ಮಾತಾಡಬಾರ್ದು ಅನ್ನುವ ಕೋರ್ಟ್ ಆರ್ಡರ್ ಇದೆ, ಹೈಕೋರ್ಟ್ ಆರ್ಡರ್ ಇದೆ. ಅದನ್ನು ಉಲ್ಲಂಘನೆ ಮಾಡಿದ್ದಾರೆ. ಉಲ್ಲಂಘನೆ ಮಾಡಿದ್ದನ್ನ ನಮ್ಮ ಲೀಗಲ್ ಟೀಮು ಪುನಃ ಕಂಟೆಂಪ್ಟ್ ಆಫ್ the court ಆರ್ಡರ್ನ ಫೈಲ್ ಮಾಡಿದ್ದಾರೆ. ಬಹಳ ದೊಡ್ಡ ಕಾನೂನು ಸಮಸ್ಯೆಯನ್ನು ಅವರು ಎದುರಿಸಲಿಕ್ಕಿದ್ದಾರೆ. ನ್ಯಾಯಾಲಯದ ಕಟಕಟೆ ಮುಂದೆ ಅವರ ಮುಂದಿನ ದಿನಗಳಲ್ಲಿ ಬಹಳ ದೊಡ್ಡ ಶಿಕ್ಷೆಯನ್ನು ಅವರು ಅನುಭವಿಸಲಿಕ್ಕಿದ್ದಾರೆ. ಈ ನಕಲಿ ಹೋರಾಟಗಾರರು, ಈ ಒಂದು ದುಷ್ಟಶಕ್ತಿ ಯಾರ್ಯಾರು ನಮ್ಮ ಕ್ಷೇತ್ರದ ಮೇಲೆ ಅಪಪ್ರಚಾರ ಮಾಡಿದ್ದಾರೆ, ಇವರ ಮೇಲೆ ಡಿಫಾಮೇಶನ್ ಕೇಸ್ ಇದೆ. ಕೋಟ್ಯಾಂತರ ರೂಪಾಯಿ ಮಾನನಷ್ಟ ಮೊಕದ್ದಮೆಯನ್ನ ನಾವು ನಮ್ಮ ಲೀಗಲ್ ಟೀಮ್ ಹಾಕಿದೆ, ನಮ್ಮ ವ್ಯವಸ್ಥೆ ಹಾಕಿದೆ. ನ್ಯಾಯಾಲಯ ಖಂಡಿತ ಇವರಿಗೆ ಶಿಕ್ಷೆ ಕೊಡ್ತಾರೆ. ಆ ದಿನ ಇವರ ಮುಖವಾಡ ಎಲ್ಲ ಕಳಚಿ ಬೀದಿಗೆ ಬರ್ತಕ್ಕಂಥ ಸಂದರ್ಭದಲ್ಲಿ ಬಹುಶಃ ಇದು ಒಂದು ಇಡೀ ದೇಶಕ್ಕೆ ಪಾಠ ಆಗುತ್ತೆ. ಇಂತಹ ಯಾರಾದ್ರೂ ಪಿತೂರಿ ಷಡ್ಯಂತ್ರ ಮಾಡೋರಿದ್ರೆ ಮುಂದೆ ಅವರಿಗೆಲ್ರಿಗೂ ಇದೊಂದು ಪಾಠ ಆಗ್ತಕ್ಕಂಥದ್ದು.
ಮಹೇಶ್ ಶೆಟ್ಟಿ ತಿಮರೋಡಿ, ಗಿರೀಶ್ ಮಟ್ಟಣ್ಣನವರ್ ಇವರೆಲ್ಲರೂ ಕೂಡ ಷಡ್ಯಂತ್ರ, ಈಗೇನು ಕ್ಷೇತ್ರದ ವಿರುದ್ಧ, ಟ್ರಸ್ಟ್ನ ವಿರುದ್ಧ ಷಡ್ಯಂತ್ರ ಆಗ್ತಾ ಇದೆ ಅಂತಂದ್ರೆ ಆ ಷಡ್ಯಂತ್ರದ ಸೂತ್ರಧಾರಿ ಈ ಮಹೇಶ್ ಶೆಟ್ಟಿ ತಿಮರೋಡಿ, ಗಿರೀಶ್ ಮಟ್ಟಣ್ಣನವರ್ ಅಂತ ನೀವು ಹೇಳ್ತೀರಾ?
ಮಹೇಶ್ ಶೆಟ್ಟಿ ತಿಮ್ಮರೋಡಿ ಇರ್ಬೋದು, ಗಿರೀಶ್ ಮಟ್ಟಣ್ಣರ್ ಇರ್ಬೋದು, ಇವರು ಸೂತ್ರಧಾರಿಗಳಂತ ಹೇಳಿ ಇವತ್ತು ಕೆಲವು ತನಿಖೆಗಳಲ್ಲಿ ಕೆಲವರ ಬಾಯಲ್ಲಿ ಈಗಾಗಲೇ ಬಂದಿರ್ತಕ್ಕಂಥದ್ದು. ಎಲ್ಲಾ ಸುಳ್ಳು ಆರೋಪಗಳನ್ನ, ತೇಜೋವಧಗಳನ್ನ ಯೂಟ್ಯೂಬ್ ಅಲ್ಲಿ ಮಾಡ್ತಕ್ಕಂಥದ್ದು ಬಹಳ ಸ್ಪಷ್ಟವಾಗಿದೆ. ಸುಳ್ಳು ಸುಳ್ಳು ಆರೋಪಗಳನ್ನ ಪ್ರಮುಖ ದಾರಿಗಳಾಗಿ ಈ ವ್ಯಕ್ತಿಗಳು, ಇವರ ಜೊತೆ ಸೇರ್ಕೊಂಡಿರ್ತಕ್ಕಂಥ ಇನ್ನೊಂದಿಷ್ಟು ವ್ಯಕ್ತಿಗಳು ಮಾಡಿರ್ತಕ್ಕಂಥದ್ದು.
ಇವ್ರ ಮೇಲೆ ಒಬ್ಬ ದೊಡ್ಡ ವ್ಯಕ್ತಿ ಇದ್ದಾರೆ ಅಂತ ಅನ್ಸುತ್ತಾ?
ಇವರ ಮೇಲೆ ಒಬ್ಬ ಬ್ರೈನ್ ಮಾಸ್ಟರ್ ಕೋಚ್ ಇರ್ತಕ್ಕಂಥದ್ದು, ಅವನ ಮೇಲೂ ಕಾನೂನು ಕ್ರಮವನ್ನ ನಮ್ಮ ಲೀಗಲ್ ಟೀಮ್ ತೆಗೆದುಕೊಂಡು ಈಗಾಗಲೇ ಅವನು ಜೈಲು ಶಿಕ್ಷೆಯನ್ನು ಕೂಡ ಅನುಭವಿಸಿ ಬಂದಿರತಕ್ಕಂಥ ವ್ಯಕ್ತಿ ಒಬ್ಬ ಇದ್ದಾನೆ.
ಈಗ ಮಹೇಶ್ ಶೆಟ್ಟಿ ತಿಮರೋಡಿ ಮತ್ತೆ ಗಿರೀಶ್ ಮಟ್ಟಣ್ಣವರು ಹೋದಲ್ಲಿ ಬಂದಲ್ಲಿ ನಮ್ಮ ಹತ್ರ ದಾಖಲೆ ಇದೆ.